ನಾನು ಎಷ್ಟೋ ಎಫರ್ಟ್ ಮಾಡಿದ ಮೇಲೆ ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ದೆ. ನಮ್ಮ ಮಿಸೆಸ್ ತೀರಿ ಹೋದ್ಮೇಲೆ ಒಳ್ಳೆಯದನ್ನು ಯಾರಿಗಾದ್ರೂ ಮಾಡಿದರೆ ಆ ಥರ ಯಾರಿಗೂ ಕೆಟ್ಟದ್ದು ಬಯಸಬಾರ್ದು. ಅದೇ ಆ ಥರ ಎಂದೂ ಇಲ್ಲ. ನಾನು ಇಲ್ಲಿವರೆಗೆ ಎಲ್ಲ ಹೇಳಿಲ್ಲ. ಕೆಲವೊಂದು ಬಚಾವ್ ಮಾಡೋದಕ್ಕೆ ಏನಾದರೂ ಉಳಿಸೋದಿದ್ರೆ ಮಾಡ್ತೇನೆ. ನನ್ನ ಡ್ರಾಯಿಂಗ್ ಸ್ಕೆಚಸ್ ಹಾಕ್ತಾ ಇರ್ತೇನೆ, ಇಲ್ಲದ್ರೆ ಆರ್ಟ್ ಬಗ್ಗೆನೇ ನೋಡ್ತಾ ಇರ್ತೇನೆ. ನಾನು ಸರ್ವ ಕಲಾವಿದ ಅಂತ. ಪರಿಶ್ರಮ ಏನೂ ಇಲ್ಲ ಅಂತ ಅರ್ಥ, ಆದರೆ ನಾವು ಅದನ್ನು ತಿಳ್ಕೊಬಾರ್ದು, ಮುಂದೆ ಬರಬೇಕು. ಅದು ನಿಜವಾಗ್ಲೂ ಒಂದು ಶಕ್ತಿ. ನಮ್ಮ ಮಿಸೆಸ್, ದೇವಸ್ಥಾನ. ನನ್ನಿಂದ ಯಾರಿಗೆ ತಪ್ಪಾಗಿದ್ದರೆ, ಅವ್ರ ಮನಸ್ಸು ನೋವಾಗಿದ್ದರೆ ಕ್ಷಮೆ ಕೇಳ್ತೇನೆ. ಪ್ರೀತಿನೇ. ತಂದೆ ತಾಯಿ, ಒಳ್ಳೆಯ ಒಂದು ಫ್ರೆಂಡ್, ಒಳ್ಳೆಯವನಾಗಿರಬೇಕು. ಬೇರೆಯವರು ನಮಗೆ ಮಾಡಿದ ತೊಂದರೆನ ನಾನು ಸೋಷಲ್ ವರ್ಕ್ ನಮ್ಮ ಬಗ್ಗೆ ಅದಕ್ಕೆ ಮಹತ್ವ ನಾನು ಕೊಡಲ್ಲ. ಮುಂದೆ ಬರಬೇಕು, ಆರ್ಟ್ ಫೀಲ್ಡಲ್ಲೇ ಇನ್ನೂ ಹೆಚ್ಚಿನ ಸಾಧನೆ ಮಾಡಬೇಕು. ನನ್ನ ಫ್ರೆಂಡ್ ವೆಂಕಟೇಶ್, ಬೇರೆಯವ್ರು ನೋವು ಮಾಡಿದ್ದು. ಗುರಿ ಅಂದರೆ ನಾವು ಯಾವುದನ್ನು ಮುಂದೆ ಹೆಜ್ಜೆ ಇಟ್ಟಿದ್ದನ್ನು ಹಿಂದೆ ಇಡಬಾರ್ದು. ಎಷ್ಟೇ ತೊಂದರೆ ಆದರೂ ಅದನ್ನು ಸಾಧಿಸೇ ತೀರಬೇಕು. ಸಂತೋಷದಿಂದ ಒಪ್ಪಿಕೊಳ್ತೇನೆ. ಮಂತ್ರಾಲಯ, ಜೋಳದ ರೊಟ್ಟೆ ಪಲ್ಯ ಯಾವುದಾದ್ರು. ನನಗೆ ಆಧ್ಯಾತ್ಮಿಕ ಬುಕ್ಸು, ಆಧ್ಯಾತ್ಮಿಕ ಏಕಾಗ್ರತೆ. ದುಃಖ ತಂದೆ ತಾಯಿಯನ್ನು ಕಳ್ಕೊಂಡಿದ್ದು. ನನ್ನ ಗುರೂಜಿ. ಬೇರೆಯವರ ಕೆಟ್ಟ ಗುಣವನ್ನು ನನಗೆ ಹಿಡಿಸೋದಿಲ್ಲ.
ಅದು ನನ್ನ ಮೊದಲು ಹೇಳಿದ ಹಾಗೆ ನನ್ನ ತಂದೆ ತಾಯಿ ತೀರ್ಕೊಂಡ್ಮೇಲೆ ಮತ್ತು ಮಿಸ್ಸಸ್ ತೀರ್ಕೊಂಡ್ಮೇಲೆ. ಒಳ್ಳೆಯ ಕಲಾವಿದನಾಗೆ ಬಯಸ್ತೇನೆ, ಜನರಿಗೆ ಒಳ್ಳೆಯದನ್ನು ಆಗಲಿ ಅಂತ ನಾನು ಆಶಿಸ್ತೇನೆ. ಆಮೇಲೆ ಅದನ್ನೇ ಸಾಧನೆ ಮಾಡ್ತೇನೆ. ಆ ಮೂರು ವರ ಯಾವುದು?